ಸ್ವಾಮಿ ವಿವೇಕಾನಂದರ ಜನ್ಮದಿನಾಚರಣೆ ಹಾಗೂ ಸಂಕ್ರಾಂತಿ ಸಂಭ್ರಮ ಕಾರ್ಯಕ್ರಮದ ಅಂಗವಾಗಿ ಬೆಂಗಳೂರಿನಲ್ಲಿಂದು ಹಮ್ಮಿಕೊಂಡಿದ್ದ ಕಾರ್ಯಕ್ರಮವನ್ನು ರಾಮಕೃಷ್ಣ ಸೇವಾಶ್ರಮದ ಅಧ್ಯಕ್ಷರಾದ ಜಪಾನಂದ ಸ್ವಾಮೀಜಿ ಉದ್ಘಾಟಿಸಿದರು. ಈ ವೇಳೆ ಭಾರತ ಸ್ಕೌಟ್ಸ್ ಮತ್ತು ಗೈಡ್ಸ್ನ ರಾಜ್ಯ ಮುಖ್ಯ ಆಯುಕ್ತ ಪಿಜಿಆರ್ ಸಿಂಧ್ಯಾ, ಪದವಿ ಪೂರ್ವ ಶಿಕ್ಷಣ ಇಲಾಖೆ ಸಹಾಯಕ ನಿರ್ದೇಶಕ ಗುಬ್ಬಿಗೂಡು ರಮೇಶ್ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಜಪಾನಂದ ಸ್ವಾಮೀಜಿ, ವಿವೇಕಾನಂದ ಅವರ ವ್ಯಕ್ತಿತ್ವ ನಿರ್ಮಾಣದಲ್ಲಿ ಅವರ ತಾಯಿ ಭುವನೇಶ್ವರಿ ಪಾತ್ರ ಮಹತ್ವದ್ದು.
ಹಿಂದೆ ಇದ್ದಂತಹ
ಪುರಾಣ ಮತ್ತು ಪುಣ್ಯ ಕತೆಗಳು ವ್ಯಕ್ತಿತ್ವ ನಿರ್ಮಾಣಕ್ಕೆ ಸಾಕಷ್ಟು ಕೊಡುಗೆ ನೀಡಿದ್ದವು. ಆದರೆ ಇಂದಿನ ಶಿಕ್ಷಣ ಯಾಂತ್ರೀಕೃತವಾಗಿದ್ದು, ಮಾನವೀಯ ಮೌಲ್ಯಗಳಿಗಿಂತ ಅಂಕಗಳಿಗೆ ಹೆಚ್ಚಿನ ಮಹತ್ವ ನೀಡಲಾಗುತ್ತಿದೆ.
ಇದನ್ನ ಇಡೀ ರಾಷ್ಟ್ರದಲ್ಲಿ ಪ್ರಥಮ ಸ್ಥಾನದಲ್ಲಿ ತಂದಿದ್ದೀರ ನಮ್ಮ ಕರ್ನಾಟಕದ ಸ್ಕೌಟಿಂಗ್ ಮತ್ತು ಸ್ಕೌಟ್ ಅಂಡ್ ಗೈಡ್ಸ್ನೆಲ್ಲ.
ಶಿಕ್ಷಣ ವ್ಯವಸ್ಥೆ ಮಾನವೀಯ ಗುಣಗಳನ್ನು ಬೆಳೆಸುವಂತಾಗಬೇಕು ಎಂದು ತಿಳಿಸಿದರು.
ದಯವಿಟ್ಟು ಭವಿಷ್ಯ ಭಾರತದ ನಿರ್ಮಾಣ ಮಾಡೋದಕ್ಕೆ ಇವರ ಒಂದು ಸಹಕಾರ ನಾವು ತಗೋಬೇಕು. ಇವತ್ತು ಈ ಮಕ್ಕಳಿಗೆ, ಯಾರ್ಯಾರು ಮಕ್ಕಳು ವಿವೇಕಾನಂದರ ಡ್ರೆಸ್ ಹಾಕೊಂಡ್ ಬಂದಿದ್ದಾರೋ ಮಕ್ಕಳಿಗೆ ನಾನು ಧನ್ಯವಾದ ಹೇಳೋದಕ್ಕಿಂತ ಹೆಚ್ಚಾಗಿ ಅವರ ಪೋಷಕರಿಗೆ ಧನ್ಯವಾದ ಹೇಳ್ತೇನೆ.
ಪಿಜಿಆರ್ ಸಿಂಧ್ಯಾ, ಸ್ಕೌಟ್ಸ್ ಮತ್ತು ಗೈಡ್ಸ್ ಹಾಗೂ ಸ್ವಾಮಿ ವಿವೇಕಾನಂದರ ವಿಚಾರಧಾರೆಗಳಿಗೂ ಸಾಕಷ್ಟು ಸಾಮ್ಯತೆಗಳಿವೆ.
ಮಾಡಬೇಕು, ಶಿಸ್ತಿನಿಂದ ಮಕ್ಕಳು ಬೆಳಿಬೇಕು ಅನ್ನೋ
ಈ ಹಿನ್ನೆಲೆಯಲ್ಲಿ ಪ್ರಬಂಧ, ಆಶುಭಾಷಣ, ರಸಪ್ರಶ್ನೆ ಇತ್ಯಾದಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಕೆಲಸ ಮಾಡ್ತಾ ಇದೆ. ನಾವು ಸ್ವಾಮಿ ವಿವೇಕಾನಂದರು ನಮಗೆ ಭಾಳ ಹತ್ತಿರವಾಗಿರ್ತಕ್ಕಂಥವ್ರು. ಅವರಿಂದ ಪ್ರೇರಣೆಯನ್ನು ಪಡೆದೇ ಸ್ಕೌಟ್ ಗೈಡ್ಸ್ ಪ್ರಾರಂಭ ಆಯ್ತೇನೋ ಅನ್ನೋ ಮಟ್ಟಿಗೆ ಅವ್ರು ಹೇಳಿರ್ತಕ್ಕಂಥ ವಿಚಾರಗಳಿಗೂ ಸ್ಕೌಟ್ ಗೈಡ್ಸಿನ ವಿಚಾರಗಳಿಗೂ ಸಹಿತ ಸಾಮ್ಯತೆ ಇದೆ.
ಬಳಿಕ ಗುಬ್ಬಿಗೂಡು ರಮೇಶ್, ಚಳುವಳಿಗಳೇ ಇಲ್ಲದ ಕೃತಕ ಬುದ್ಧಿಮತ್ತೆ ತಂತ್ರಜ್ಞಾನದ ಕಾಲದಲ್ಲಿ ಇಂದಿನ ವಿದ್ಯಾರ್ಥಿಗಳಿದ್ದು ಆದರ್ಶನೀಯ ಮಾದರಿಗಳು ಇಲ್ಲವಾಗಿದೆ. ಭಗತ್ ಸಿಂಗ್ ಮತ್ತು ವಿವೇಕಾನಂದರ ಬಗ್ಗೆ ಇನ್ನಷ್ಟು ಆಳವಾಗಿ ಅರಿಯಬೇಕು ಎಂದು ಸಲಹೆ ನೀಡಿದರು.
ಈ ಮಕ್ಕಳು ಮುಂದೆ ನೀವು ಗಮನಿಸಿದ ಹಾಗೆ, ನೀವು ಆಶಿಸಿದ ಹಾಗೆ ಒಬ್ರಲ್ಲ ಒಬ್ರು ಸ್ವಾಮಿ ವಿವೇಕಾನಂದರ ಚಿಂತನೆಗಳನ್ನ ಈ ದೇಶದ ಉದ್ದಗಲಕ್ಕೂ ಬಿತ್ತುವ 4 ಮಂದಿಯಾದರೂ ಇಲ್ಲಿ ಸಿಗ್ತಾರೆ, ಇಲ್ಲಿ ಹುಟ್ಟುತ್ತಾರೆ.
ಈ ವೇಳೆ ಸ್ಕೌಟ್ಸ್ ಮತ್ತು ಗೈಡ್ಸ್ನ ಭಾಗಿಯಾದ ಶಿಕ್ಷಕಿ ಹರ್ಷಿತಾ, ವಿವೇಕಾನಂದರ ವ್ಯಕ್ತಿತ್ವದ ಮಹತ್ವದ ಪರಿಚಯವಾಯಿತು ಎಂದರು.
600 ಆಗಿರುವಂಥ ಒಂದು ಮಾಹಿತಿಯನ್ನು ಅವರು ಪಡ್ಕೊಂಡು ಉತ್ತಮ ರೀತಿಯಲ್ಲಿ ಸಂದೇಶವನ್ನ ಕೊಟ್ಟಿದ್ದಾರೆ. ಹಾಗೆಯೇ ಸ್ವಾಮಿ ವಿವೇಕಾನಂದರವರು ಈ ಒಂದು ಸಂದೇಶವನ್ನ ಕೊಟ್ಟಿರೋದಾಗಿರ್ಬೋದು, ಭಾಷಣದ ವಿಷಯಗಳಲ್ಲಾಗಿರ್ಬೋದು, ನಾವು ಇವತ್ತಿಗೂ ಕೂಡ ಪಾಲನೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಅದನ್ನು
ವಿದ್ಯಾರ್ಥಿ ಚಿದಾನಂದ, ಇತಿಹಾಸ ಪುರುಷರ ಮಹತ್ವದ ಅರಿವಾದರೆ ಯುವಜನರಿಗೆ ಸ್ಫೂರ್ತಿ ಸಿಗಲಿದೆ ಎಂದು ತಿಳಿಸಿದರು.
6,000 ಜನರು ಸಹ ಸ್ತಬ್ಧಗೊಂಡು ಅವರ ಭಾಷಣವನ್ನು ಕೇಳಿಸಿ ಆಲಿಸಿ 5 ನಿಮಿಷ ಚಪ್ಪಾಳೆಯನ್ನು ಹೊಡಿತಾರೆ ಎಂಬುದು ಈ ನಮ್ಮ ದೇಶದ ಗೌರವವನ್ನು ಹೆಚ್ಚಿಸುತ್ತೆ.
ವರುಣ್ ಎನ್ ಸೇಠ್, ಕಾರ್ಯಕ್ರಮದಿಂದ ಮಹನೀಯರ ತ್ಯಾಗ ಮತ್ತು ಹೋರಾಟದ ಬಗ್ಗೆ ತಿಳಿಯಿತು ಎಂದರು.
ಎಲ್ಲರಿಗೂ ಧನ್ಯವಾದಗಳನ್ನು. ಎಲ್ಲ ಒಂದು ಹೆಲ್ಪ್ ಮಾಡಿದ್ದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತು ವಿವೇಕಾನಂದರು ಹೇಳಬೇಕಂದ್ರೆ, ಅವರು ಒಂದು ಚಿಕಾಗೋ ಸಮ್ಮೇಳನದಲ್ಲಿ ಭಾಷಣ ಮಾಡಿದ್ದರು. ಒಂದು ಆ ಸಮ್ಮೇಳನದಲ್ಲಿ ಒಂದು 6,000 ಜನ ಕೂತಿರ್ತಾರೆ ಆ ಒಂದು ವಿವೇಕಾನಂದ ಭಾಷಣವನ್ನು ಕೇಳಲು.